ಹೊಳೆ ನರಸೀಪುರ ವೃತ್ತ ನಿರೀಕ್ಷಕ ಬಿಆರ್ ಪ್ರದೀಪ್ ರಾಷ್ಟ್ರಪತಿಗಳ ಶ್ಲಾಘನೀಯ ಸೇವಾ ಪದಕಕ್ಕೆ ಭಾಜನರಾದ ಹಿನ್ನೆಲೆಯಲ್ಲಿ ಬಾನುಗೊಂದಿ ಗ್ರಾಮದಲ್ಲಿ ಅಭಿನಂದನೆ ಸ್ವೀಕರಿಸಿದರು. ತವರೂರ ಪ್ರಶಂಸೆ ಎಲ್ಲಿಗೆ ಮುಟ್ಟಿದರೂ ವಿಶೇಷ, ಇದು ಹೊಣೆಗಾರಿಕೆಯನ್ನು ಇನ್ನಷ್ಟು ಹೆಚ್ಚಿಸುತ್ತದೆ ಎಂದು ಅವರು ಹೇಳಿದರು. 2020ರಲ್ಲಿ ಮುಖ್ಯಮಂತ್ರಿಗಳ ಚಿನ್ನದ ಪದಕ ಪಡೆದಾಗಲೂ ಗ್ರಾಮದ ಜನರು ಗೌರವಿಸಿದ್ದಾರೆ. ನ್ಯಾಯಕ್ಕಾಗಿ ಬರುವ ಪ್ರತಿಯೊಬ್ಬರಿಗೂ ಪ್ರಾಮಾಣಿಕ ಸೇವೆ ನೀಡುತ್ತೇನೆ. ಭಾವುಕರಾಗಬಾರದು, ಆದರೆ ಕಣ್ಣೀರು ಒರೆಸುವುದು ನಮ್ಮ ಕರ್ತವ್ಯವೆಂದರು.
ಬಂದರು, ನಮ್ಮಂಥವ್ರು ಬಂದಾಗ ನಾವೆಲ್ಲ ಸ್ಪಂದಿಸಿದ್ದೀನಿ. ಅದರಿಂದಲೇ ಈ ಗ್ರಾಮದಲ್ಲಿ ನಮಗೆ ಎರಡನೇ ಸಲ ಸನ್ಮಾನಗಳನ್ನು ಮಾಡ್ತಾ ಇದ್ದಾರೆ. ಅದು ನಾನು ಭಾಳ ಗ್ರಾಮಸ್ಥರಿಗೆ, ಯುವಕರಿಗೆ ಭಾಳ ಆಭಾರಿಯಾಗಿದ್ದೇನೆ. ಅಂದರೆ ನಾನು ಮೊದಲೇ ಹೇಳಿದೆ, ಪ್ರಶಸ್ತಿಗಳು, ಸನ್ಮಾನಗಳು ನಮಗೆ ಜವಾಬ್ದಾರಿಯನ್ನು ಹೆಚ್ಚಿಸ್ತವೆ. ನಾವು ಭಾಳಷ್ಟು ಕೆಲಸಗಳನ್ನ ಮಾಡಬೇಕು ಅಂತ ಒಂದು ಹುಮ್ಮಸ್ಸನ್ನು ಸಹ ನೀಡ್ತವೆ. ಇವತ್ತೆಲ್ಲ ನನ್ನ ಹೆಂಡತಿನ, ನನ್ನ ತಂದೆ ತಾಯಿಗಳನ್ನ, ನನ್ನ ಮಕ್ಕಳನ್ನ ಎಲ್ಲರನ್ನೂ ಕರೆಸಿ ಸನ್ಮಾನ ಮಾಡ್ತಕ್ಕಂಥದ್ದು. ನನ್ನ ಮಗ ದೊಡ್ಡವನು MBBS ಮಾಡ್ತಾ ಇದ್ದಾನೆ, ಡಾಕ್ಟರ್ ಸಲ ಅವನು ಫ್ರೀ ಸೀಟ್ ಬಂದಿದ್ದಾನೆ. ಎರಡನೇನು ಚಿರುಕೃಷ್ಣ ಅಂತ ಅಂಡರ್ 17 ಕ್ರಿಕೆಟ್ ಸೆಲೆಕ್ಷನ್ ಆಗಿದ್ದಾನೆ. ಎಲ್ಲ ನನ್ನ ಊರಿನ ಮತ್ತು ಗ್ರಾಮಸ್ಥರ ಒಂದು ಆರೈಕೆ, ಅವರ ಅಭಿಮಾನ, ಇದರಿಂದ ಸಾಧ್ಯವಾಗಿದೆ ಅಂತ ನಾನು ಭಾವಿಸ್ತೇನೆ. ಈ ಊರಿನಲ್ಲಿ ಹಿಂದೆ ಚೆನ್ನೇಗೌಡರು ಅಂತ ಒಬ್ಬ ವ್ಯಕ್ತಿ ಚೀಫ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿದ್ದರು. ಅವರು ಊರಿಗೆ ಬಹಳಷ್ಟು ಸಹಾಯವನ್ನು ಮಾಡಿದ್ರು. ನಾವೇನು ಈ ಒಂದು ಚೌಲ್ಟ್ರಿನ ಕುರಿತು ಮಾತಾಡ್ತಾ ಇದ್ದೀವಿ, ಈ ಜಾಗದಲ್ಲಿ ಭಾಗಪ್ಪನವರು ಅಂತ ಒಬ್ಬರು ಊರಿನ ಪ್ರಮುಖರಿದ್ರು. ಅವ್ರಿಗೆ ಕನ್ವಿನ್ಸ್ ಮಾಡಿ ಅವರಿಂದ ಇದನ್ನು ದಾನವಾಗಿ ಪಡೆದು ಒಂದು ಚೌಲ್ಟ್ರಿಯನ್ನು ಮಾಡಿದ್ರು. ಆ ಚೌಲ್ಟ್ರಿನಲ್ಲಿ ನನಗೆ ಎರಡು ಸಲ ಸನ್ಮಾನವನ್ನು ಮಾಡೋದಕ್ಕೆ ಇದಾಗಿದೆ. ಅವರೇ ನನ್ನ ಜೀವನದ ಆದರ್ಶ ಆಗಿದ್ರು ಚೆನ್ನೇಗೌಡರು ಅಂತ. ಈಗ ಅವರು ಹಿಂದೆ ಹೋಗೋದು ಚೆನ್ನೇಗೌಡರು. ಅವರ ಆದರ್ಶದಲ್ಲಿ ನಾನು ಕೆಲಸವನ್ನು ಮಾಡಿಕೊಂಡು ಅವರ ಇದನ್ನು ಅಳವಡಿಸ್ಕೊಂಡಿದ್ದಕ್ಕೆ ನನಗೆ ಈ ಪ್ರಶಸ್ತಿಗಳು ಭಾಜನ ಆಗಿದೆ ಅಂತ ನಾನಾದರೂ ಭಾವಿಸ್ತೇನೆ. ಊಟಕ್ಕೆ ಸ್ವಲ್ಪ ಲೇಟ್ ಆಯಿತು, ಯಾಕಂದ್ರೆ ಎಲ್ಲ ಗ್ರಾಮಸ್ಥರನ್ನ ಉದ್ದೇಶಿಸಿ ಮಾತನಾಡೋದಕ್ಕಾಗಿಲ್ಲ. ಈ ಚಾನೆಲ್ ಅವರು ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೀರಾ. ಎಲ್ಲರಿಗೂ ಇದ್ರ ಮುಖಾಂತರ ತಲುಪ್ತದೆ ಅಂತ ನಾನು ಭಾವಿಸ್ತೇನೆ. ಈ ಎಲ್ಲರ ಹೆಸರು ಹೇಳೋದಕ್ಕಾಗೋದಿಲ್ಲ. ಪಾಪ ಎಲ್ಲ ಯುವಕರು ಶ್ರಮ ಹಾಕಿ ಗ್ರಾಮವನ್ನು ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು ನಮಗೆ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ. ಮತ್ತೆ ನಾವುಗಳು ಒಳ್ಳೆ ಕೆಲಸ ಮಾಡಿದ್ರೆ ಜನರು ಗುರುತಿಸ್ತಾರೆ ಅನ್ನೋದನ್ನ ಒಂದು ಇದ್ರ ಮೇಲೆ ಅದಕ್ಕೆ ಈ ಸನ್ಮಾನವನ್ನು ಮಾಡ್ತಿದ್ರೆ ಎಲ್ಲರಿಗೂ ಗ್ರಾಮದ ಯುವಕರಿಗೆ, ದೊಡ್ಡವರಿಗೆ, ಹಿರಿಯರಿಗೆ ಆಭಾರಿಯಾಗಿರ್ತೇನೆ. ಮತ್ತೆ ಊರಿನಲ್ಲಿ ನಾನು ಯಾವುದಾದ್ರೂ ಒಂದು ಒಳ್ಳೆ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಪಾಲು ಹೆಚ್ಚಿನಾಗಿ ಇರ್ತದೆ. ಯಾವುದೇ ಮಾಡಿದ್ರು, ಯಾವುದೋ ದೇವಸ್ಥಾನ ಕಟ್ಟೋದಿಲ್ಲ ಅಥವಾ ಬೇರೆ ಯಾವುದಾದ್ರೂ ಒಂದು ಒಳ್ಳೆ ಕಾರ್ಯಕ್ರಮಗಳನ್ನ ಗ್ರಾಮದಲ್ಲಿ ಮಾಡ್ತಾ ಇದ್ರೆ, ಯಾಕೆಂದ್ರೆ ನಾವು ಒಳ್ಳೆ ಚಿಕ್ಕವರಾಗಿದ್ದೀವಿ, ಒಳ್ಳೆ ನಾವು ಚಿಕ್ಕವರಾಗಿದ್ದಾಗ ಗ್ರಾಮದಲ್ಲಿ ನನ್ನ ತಾತ, ಚಿಕ್ಕಪ್ಪ ಅವರೆಲ್ಲ 2 ಎಕರೆ 3 ಎಕರೆ ಜಮೀನು ಇದ್ದಂಥವ್ರು ಬಹಳ ಶ್ರಮಪಟ್ಟು 45, 50, 100 ಎಕರೆ ಆಸ್ತಿಗಳನ್ನ ಮಾಡಿದ್ದಾರೆ. ಎಲ್ಲ ತೋಟಗಳನ್ನ ನಾವು ಮಾಡಿದ್ದೀವಿ, ಕಷ್ಟಪಟ್ಟು ಕೃಷಿ ಮಾಡಿದ್ದೀವಿ, ಬಹಳಷ್ಟು ಆದಾಯಗಳನ್ನ ಗಳಿಸ್ತಾ ಇದ್ದೀವಿ. ಗ್ರಾಮಕ್ಕೆ 100ಕ್ಕೆ 100 ನಮ್ಮ ಕೊಡುಗೆ ಇರ್ತದೆ ಅಂತ ಮುಖಾಂತರ ಹೇಳ್ತಾ, ನಮ್ಮನ್ನೆಲ್ಲ ಗ್ರಾಮ ಬಳಸ್ಕೋಬೋದು ಅಂತ ಹೇಳ್ತಾ, ಎಲ್ಲ ಸನ್ಮಾನವನ್ನು ಮಾಡಿದ್ದು ನನಗೆ ಬಹಳ ಅತ್ಯಂತ ಸಂತೋಷವನ್ನು ಕೊಡ್ತದೆ. ಯಾಕೆಂದ್ರೆ ಇಡೀ ಜೀವನದಲ್ಲಿ ನಾನು ಬಹಳಷ್ಟು ಕಡೆ ಬಹಳಷ್ಟು ಜನ ಸನ್ಮಾನಗಳನ್ನ ಮಾಡ್ತಾರೆ. ಅದೇ ಹುಟ್ಟಿದ ಊರಿನಲ್ಲಿ ಸನ್ಮಾನವನ್ನ ಪಡ್ತಕ್ಕಂಥದ್ದು ಅತ್ಯಂತ ಶ್ಲಾಘನೀಯ. ನಮ್ಗೇನು ಪ್ರಶಸ್ತಿಗಳು ಸಿಕ್ಕಿದ್ದಾವೆ ಅದಕ್ಕಿಂತ ದೊಡ್ಡ ಪ್ರಶಸ್ತಿ ಅಂತ ನಾನು ಭಾವಿಸ್ತೇನೆ. ಮತ್ತೆ ನಾನು ನನ್ನ ಮಗ ಇವತ್ತು ಬೆಳಿಗ್ಗೆ ಕಾಲೇಜಿಂದ ಬಂದ ಒಂದು ಮಾತು ಕೇಳ್ಕೊಂಡಿದ್ದೀನಿ, ಬಾನುಮತಿ ಮತ್ತು ಸರ್ಗುಂಡ್ ಗ್ರಾಮಸ್ಥರಿಗೆ ನೀನು ಡಾಕ್ಟರ್ ಆದ್ಮೇಲೆ ಒಂದು ಉಚಿತವಾದ ಚಿಕಿತ್ಸೆಯನ್ನು ಕೊಡಬೇಕು ಅಂತ ನಾನು ಕೇಳ್ಕೊಂಡಾಗ ಅವನು ಬಹಳ ಖುಷಿಲಿ ಆಯ್ತಪ್ಪ ಮಾಡ್ತೀನಿ ಅಂತ ಒಪ್ಕೊಂಡ. ಇದನ್ನೆಲ್ಲ ನಾನು ಪ್ರಕಟಿಸ್ಬೇಕು ಅಂತಿದ್ದೆ, ಬಟ್ ಎಲ್ಲ ಟೈಮ್ ಆಗಿಲ್ಲ. ನೀವು ಚಾನಲ್ ಅವರು ಕೇಳಿದ ಅವಕಾಶ ಆಗಿದೆ, ನಿಮ್ಮನ್ನ ನೆರವೇರಿಸ್ತೀನಿ.
ಡಾಕ್ಟರ್ ಕೆಎಂ ಸತೀಶ್ ಕುಮಾರ್ ಅವರು ಅಭಿನಂದಿಸಿ, ಪ್ರದೀಪ್ ಜನರ ವಿಶ್ವಾಸ ಗಳಿಸಿದ ಒಳ್ಳೆಯ ಅಧಿಕಾರಿ, ಅವರು ಇನ್ನಷ್ಟು ಗೌರವಗಳು ಪಡೆಯಲಿ ಎಂದರು.
ವತಿಯಿಂದ ಇವತ್ತು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಪ್ರದೀಪ್ ಅವ್ರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಇವರು ಮೊದಲು ಸೋಮವಾರಪೇಟೆಯಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದರು, ಆಮೇಲೆ ಪಿರಿಯಾಪಟ್ಟಣದಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದರು, ಇವಾಗ ಹೊಳೆನರಸೀಪುರದಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದಾರೆ. ಇವ್ರ ಕಾರ್ಯ ಯಾವ ಥರ ಇದೆ ಅಂದರೆ ಪ್ರತಿಯೊಬ್ಬನು ಮೆಚ್ಚಬೇಕು. ಪ್ರತಿ ಒಂದು ಸಣ್ಣ ಮಕ್ಕಳು ಮೆಚ್ಚುವಂಥ ಕಾರ್ಯ, ಆ ಕರ್ತವ್ಯನೂ ನಿರ್ವಹಿಸಿರ್ತಾರೆ, ಜೊತೆಗೆ ಇವರು ಒಂದು ನಿಷ್ಠೆನೂ ಮೆರೆದಿರ್ತಾರೆ. ಆ ಥರ ವ್ಯಕ್ತಿ ಇವರು. ಇವ್ರಿಗೆ ಮುಖ್ಯಮಂತ್ರಿ ಪದಕ ಸಿಕ್ಕಿದಾಗ ನಾವು ಇದೇ ಚೌಲ್ಟ್ರಿಲಿ ಸನ್ಮಾನ ಮಾಡಿದ್ವಿ. ಈಗ ಒಂದು ಅತ್ಯಂತ ಅಮೂಲ್ಯವಾದ ಶ್ಲಾಘನೀಯ ಪ್ರಶಸ್ತಿ, ರಾಷ್ಟ್ರಪತಿ ಶ್ಲಾಘನೀಯ ಪ್ರಶಸ್ತಿ ಬಂದಿದೆ. ಈಗ ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಒಂದು ಸನ್ಮಾನನ ಮಾಡಿದ್ವಿ. ಇವರು ನಾವು ಚಿಕ್ಕದ್ರಿಂದ ಇವ್ರ ಜೊತೆ ಆಟ ಆಡ್ಕೊಂಡು ಬೆಳೆದವರು, ಕ್ರಿಕೆಟ್ ಆಡ್ಕೊಂಡು ಬೆಳೆದವರು, ವಾಲಿಬಾಲ್ ಆಡ್ಕೊಂಡು ಬೆಳೆದವರು. ಈಗ ಹೇಗಿದ್ದಾರೆ ಅಂದ್ರೆ ಅವರು ಇನ್ಸ್ಪೆಕ್ಟರ್, ಸರ್ಕಲ್ ಇನ್ಸ್ಪೆಕ್ಟರ್ ಅನ್ನೋ ಲೆವೆಲ್ ಇಲ್ಲ. ಅವ್ರ ಕಾರ್ಯ ಏನಿದೆ ಅವ್ರು ಮಾಡ್ತಾ ಇರ್ತಾರೆ, ಬಟ್ ನಮ್ ಜೊತೆ ಅದೇ ತರ ಇದ್ದಾರೆ. ಆಮೇಲೆ ಇನ್ನೊಂದೇನಿದೆ ಅಂದ್ರೆ, ಇವಾಗ ನಾವು ಶ್ಲಾಘನೀಯ ಪ್ರಶಸ್ತಿ ಬಂತು ಅಂತ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಾಗ, ಅಭಿ ಇಷ್ಟೊಂದು ಮಾಡ್ತಾ ಇದ್ದೀರಾ, ನನ್ನ ಕಡೆಯಿಂದ ಏನಾದ್ರು ಮಾಡ್ಬೇಕು, ನನ್ನ ಕಡೆಯಿಂದ ಏನಾದ್ರು ಮಾಡ್ಬೇಕು, ಏನ್ ಮಾಡೋದು ಏನ್ ಮಾಡೋದು, ಅದು ನೀವೇ ಯೋಚನೆ ಮಾಡಿ ಮಾಡಿ, ನೀವೇ ಯೋಚನೆ ಮಾಡಿ ಮಾಡಿ ಅಂದಾಗ ಅವ್ರಿಗೆ ನಮ್ಮ ಊರಲ್ಲಿ ಯಾವುದೇ ಒಂದು ಪ್ರಾಬ್ಲಮ್ ಆದಾಗ ಇಮಿಡಿಯೇಟ್ ಆಗಿ ಫೋನ್ ಮಾಡ್ತಾರೆ ಸರ್ಕಲ್ ಇನ್ಸ್ಪೆಕ್ಟರ್ಗೆ, ಹಿಂಗಾಯ್ತು ಹಿಂಗಾಯ್ತು, ಹೆಲ್ಮೆಟ್ ಹಿಡಿದಿದ್ದಾರೆ, DL ಇಲ್ಲ, ಲೈಸೆನ್ಸ್ ಇಲ್ಲ ಅಂತ. ಸೊ ಈ ಥರ ನಮಗೆ ಆ ಥರ ಒಂದು ಕಾಲ್ಗಳು ಬರಬಾರ್ದು, ಕರೆಗಳು ಬರಬಾರ್ದು, ಇದು ಅಟ್ಲೀಸ್ಟ್ ಒಂದು ಸಣ್ಣ ಪುಟ್ಟದನ್ನು ಸಾಲ್ವ್ ಮಾಡ್ಕೊಡ್ಬೇಕು ಅಂದ್ಬಿಟ್ಟು ಇವಾಗ ಒಂದು ಹೆಜ್ಜೆ ಮುನ್ನಿಟ್ಟು ಒಂದು DLನ ಮಾಡಿಸ್ಕೊಡ್ತಾ ಇದ್ದಾರೆ ಅವರೇನೆ. ಆಮೇಲೆ ಒಂದು ಆರೋಗ್ಯ ಒಂದು ಕ್ಯಾಂಪನ್ನು ಮಾಡಿದ್ವಿ. ಆರೋಗ್ಯ ಕ್ಯಾಂಪಲ್ಲಿ ಯಾವ ಥರ ಅಂದ್ರೆ, ಇವತ್ತಿನ ಪರಿಸ್ಥಿತಿಲಿ ಹಳ್ಳಿಗಳಲ್ಲಿ ಮಗ ತಂದೆ ತಾಯಿನ ಹಾಸ್ಪಿಟಲ್ ಕರ್ಕೊಂಡು ತುಂಬಾ ಕಷ್ಟ ಆಗ್ಬಿಟ್ಟಿದೆ. ಅವ್ನ ಗದ್ದೆ ಕೆಲಸ, ಅವ್ನ ಕೂಲಿ ಅದೇ ಆಗಿದೆ. ಅದರಲ್ಲಿ ಇವತ್ತು ನಮ್ಮ ಜನಕ್ಕೆ ಎಷ್ಟು ಹೆಲ್ಪ್ ಆಗಿದೆ ಅಂದ್ರೆ, ಮನೆಗೆ ಬಂದು ಡಾಕ್ಟರ್ ಸರ್ವಿಸ್ ಮಾಡ್ಕೊಟ್ಟು ಹೋದಂಗಾಗಿದೆ. ಸೊ ಅವ್ರಿಗೆ ಇದೇ ತರ ದೊಡ್ಡ ದೊಡ್ಡ ಕಾರ್ಯಗಳನ್ನ ಮಾಡೋ ತರ ಆಶೀರ್ವಾದ ದೊಡ್ಡಮ್ಮ ತಾಯಿ, ಇಡೀ ಬಾನ್ವಂದಿಯವರ ಆಶೀರ್ವಾದ ಇರ್ಲಿ ಅಂತ ಹೇಳ್ತಾ, ಒಂದು ಅವಕಾಶ ಈ ನಮ್ಮ ಎಲ್ಲ ಪ್ರೆಸ್ ಅವ್ರಿಗೂ ಒಂದು ಧನ್ಯವಾದ ತಿಳಿಸ್ತಾ, ಈ ಒಂದು ಕಾರ್ಯಕ್ರಮ ನಡ್ಸಕ್ಕೆ ಸಪೋರ್ಟ್ ಮಾಡಿದಂಥ ಎಲ್ಲಾ ಜನತೆಗೂ ವಂದಿಸ್ತಾ ನಾನು ಪುಟ್ಟ ಮಾತನ್ನು ಮುಗಿಸ್ತೀನಿ.
ನಾನು ಈ ಊರಿನ ನಿವಾಸಿ. ಈ ದಿನ ನಮ್ಮೂರಿನಲ್ಲಿ ನಮ್ಮೂರಿನ ಒಂದು ಸುಪುತ್ರ ಅಂತ ಒಬ್ಬ ಕೃಷಿಕರ ಮಗನಾಗಿ ಹುಟ್ಟಿ ಬೆಳೆದು, ಉನ್ನತ ಶಿಕ್ಷಣವನ್ನು ಪಡೆದು, ಪೊಲೀಸ್ ಇಲಾಖೆಯಲ್ಲಿ ಇಂದು ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಕರ್ತವ್ಯ ನಿರ್ವಹಿಸಿ, ಅವರ ವೃತ್ತಿ ಪ್ರಾಮಾಣಿಕತೆ, ದಕ್ಷತೆಯಿಂದಾಗಿ ಇವತ್ತು ರಾಷ್ಟ್ರ ಮಟ್ಟದ ರಾಷ್ಟ್ರಪತಿಯವರು ಕೂಡ ಮಾಡುವಂಥ ಪ್ರಶಸ್ತಿಯನ್ನು ತಮ್ಮ ಮೂಡಿಗೇರಿಗೆ ಎರಡನೇ ಪ್ರಶಸ್ತಿ. ಈ ಹಿಂದೆ ಅವರು ಚಿನ್ನದ ಪದಕವನ್ನು ಮುಖ್ಯಮಂತ್ರಿಗಳಿಂದ ಪಡೆದಿದ್ದರು. ನಂತರ ಮುಂದುವರೆದು ಈಗ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ನಮ್ಮೂರಿಗೆ ತುಂಬ ದೊಡ್ಡ ಮಟ್ಟದಲ್ಲಿ ಕೀರ್ತಿಯನ್ನು ತಂದಿದ್ದಾರೆ. ಮತ್ತು ನಮ್ಮ ಯುವಕರಿಗೆ, ಮುಂದಿನ ಯುವ ಸಮಾಜಕ್ಕೆ, ಸಮುದಾಯಕ್ಕೆ ಸ್ಫೂರ್ತಿ ಆಗಿರ್ತಾರೆ. ಅವರಿಗೆ ನಾವೊಂದು ನಮ್ಮ ದೊಡ್ಡಮ್ಮ ಬಾಯ್ಸ್ ಬಳಗದ ವತಿಯಿಂದ ಒಂದು ಕಾರ್ಯಕ್ರಮವನ್ನು, ಅಭಿನಂದನೆಯನ್ನು ಸಲ್ಲಿಸಬೇಕು ಅಂತ ಹೇಳಿ, ಅವರನ್ನು ಗೌರವಿಸಬೇಕು ಅಂತ ಹೇಳಿ ನಮ್ಮ ಯುವಕ ಮಿತ್ರರು ಬಹಳ ತುಂಬ ಉತ್ಸಾಹದಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವು. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಅವರನ್ನು ಗೌರವಿಸಿದ್ದೇವೆ. ಇಡೀ ಊರು ಒಂದು ಹಬ್ಬದ ರೀತಿಯಲ್ಲಿ ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡಿ ಎಲ್ಲರನ್ನ ಸೇರಿಸಿ ಅವರಿಗೆ ಗೌರವವನ್ನು ಮತ್ತು ಅವ್ರಿಗೆ ಮತ್ತು ಅವರ ಧರ್ಮಪತ್ನಿಯವರಿಗೆ ಗೌರವವನ್ನು ನಾವು ಸಮರ್ಪಣೆಯನ್ನು ಮಾಡಿದ್ದೇವೆ. ಇದಕ್ಕೆ ನಮಗೆ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ. ಅವರು ನಮ್ಮ ಯುವ ಸಮುದಾಯಕ್ಕೆ ಸ್ಫೂರ್ತಿ ಆಗ್ತಾರೆ. ಜೊತೆಗೆ ಅವರು ನಮ್ಮೂರಿಗೆ ಏನಾದರೂ ಮಾಡಬೇಕು ಅಂತ ಹೇಳಿ ಒಂದು ಹೆಲ್ತ್ ಕ್ಯಾಂಪ್ ಮತ್ತು ಎಲ್ಲ ಯುವಕರಿಗೆ ಒಂದು BL ಮಾಡಿಸ್ಕೊಳ್ಳುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ರು. ಅವ್ರಿಗಿರೋಂಥ ಅಭಿಮಾನ ಮತ್ತು ನಾವು ಯುವಕ ಮಿತ್ರರಿಗೆ ಅವ್ರ ಮೇಲೆ ಇರುವಂಥ ಅಭಿಮಾನಕ್ಕೆ ಇದು ಒಂದು ಸಾಕ್ಷೀಭೂತವಾದಂಥ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ತುಂಬ ಅದ್ದೂರಿಯಾಗಿ ಭಾಗವಹಿಸಿ ತುಂಬ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನಿರ್ವಹಿಸ್ಕೊಡ್ತಾರೆ. ಎಲ್ಲರಿಗೂ ಕೂಡ ನಾನು ದೊಡ್ಡಮ್ಮ ಬಾಯ್ಸ್ ಯುವಕರ ಬಳಗದ ವತಿಯಿಂದ ತುಂಬ ಹೃದಯವಾದ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ಅವ್ರಿಗೂ ಕೂಡ ಭಗವಂತ ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ, ಅವ್ರಿಗೆ, ಅವ್ರ ಫ್ಯಾಮಿಲಿಗೆ, ಅವ್ರ ಮಕ್ಕಳಿಗೆ ಇನ್ನೂ ಹೆಚ್ಚಿನ ಸೇವೆಯನ್ನು, ಸಮಾಜ ಸೇವೆಯನ್ನು ಮಾಡುವಂಥ ಶಕ್ತಿಯನ್ನು ಕೊಡಲಿ ಅಂತ ಹೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತು ಮುಗಿಸ್ತೇನೆ.
ಅಭಿನಂದನೆ ಸಮಾರಂಭದ ಅಂಗವಾಗಿ ಶ್ರೀ ಆದಿಚುಂಚನಗಿರಿ ಆಸ್ಪತ್ರೆ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ನಡೆಯಿತು. 343 ಮಂದಿ ತಪಾಸಣೆಗೊಳಗಾದರು. 26 ಮಂದಿಗೆ ಹೆಚ್ಚಿನ ಚಿಕಿತ್ಸೆ ಶಿಫಾರಸು ಮಾಡಲಾಯಿತು. ಆರ್ಟಿಒ ಇಲಾಖೆಯ ಸಹಕಾರದಿಂದ ಚಾಲನಾ ಪರವಾನಗಿ ಶಿಬಿರವು ಆಯೋಜನೆಯಾಯಿತು.